ಮಿಮ್ಸ್ ವೈದ್ಯರ ನಿರ್ಲಕ್ಷ್ಯ ಖಂಡಿಸಿ ಮಂಡ್ಯದಲ್ಲಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಎಮ್ಮೆಯೊಂದಿಗೆ ವಿಶಿಷ್ಟ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದರು. ಮಿಮ್ಸ್ ಆಸ್ಪತ್ರೆಯ ವೈದ್ಯರಿಗೆ ಎಮ್ಮೆ ಚರ್ಮವಿದೆ ಎಂದು ಎಮ್ಮೆ ಕರೆದು ತಂದು ವಿಡಂಬನೆ ಮೂಲಕ ಪ್ರತಿಭಟನೆ ಮಾಡಿದ ಕಾರ್ಯಕರ್ತರು ಅಮಾಯಕವಾಗಿ ಸಾವನ್ನಪ್ಪಿದ ಬಾಲಕಿಯ ಪೋಷಕರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಬಿ ಶಂಕರ್ಬಾಬು ನೇತೃತ್ವದಲ್ಲಿ ಕಾರ್ಯಕರ್ತರೊಂದಿಗೆ ಮಿಮ್ಸ್ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಮೃತ ಬಾಲಕಿಗೆ ಚಿಕಿತ್ಸೆ ನೀಡಿದ ವೈದ್ಯರನ್ನು ಜೈಲಿಗೆ ಕಳುಹಿಸುವಂತೆ ಆಗ್ರಹಿಸಿದರು. ಮೃತ ಬಾಲಕಿ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ನೀಡಿ ಪ್ರಕರಣ ಸಿಒಡಿ ತನಿಖೆ ನಡೆಸುವಂತೆ ಒತ್ತಾಯಿಸಿದ ಅವರು, ವೈದ್ಯರ ನಿರ್ಲಕ್ಷ್ಯದಿಂದಾಗಿ 7 ವರ್ಷದ ಮಗು ಸಾವಿಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು.
ಪಾಪಿ ವೈದ್ಯರಿಗೆ. ಸರ್, ಮಗು ಇಲ್ಲ ಮಾರಾಣಿಕ ಅಂತ ಒಂದು ಕಾಯಿಲೆ ಬಂದಿಲ್ಲ, ಇಲ್ಲ ಒಂದು ಕಿಡ್ನಿ ವೈಫಲ್ಯ ಆಗಿಲ್ಲ, ಇನ್ನೂ ಏನೋ ಕ್ಯಾನ್ಸರ್ ಆಗಿಲ್ಲ, ಯಾವ ಕಾಯಿಲೆನಿದೆ ಒಂದು ಕಾಲಿಗೆ ಶಸ್ತ್ರಚಿಕಿತ್ಸೆ ಅಂತ ಬಂದ ಮಗುಗೆ ನಿರ್ದಾಕ್ಷಿಣ್ಯವಾಗಿ ಒಂದು ಪ್ರಾಣ ಹೋಗುದಂತ ಹೇಳಿದ್ರೆ ಇದು ಏನು ಅರ್ಥ ಸರ್? ಇದು ಏನು ಕಾಲು ಶಸ್ತ್ರಚಿಕಿತ್ಸೆ ಒಂದು 7 ವರ್ಷ ಮಗು, ಇಲ್ಲ ಒಂದು 60 ವರ್ಷ ಆಗಿಲ್ಲ ಮಗುಗೆ, ಇಲ್ಲ ಅಂದ್ರೆ
ಜಿಲ್ಲೆಯ ಏನ್ ನಮ್ಮ ಮಂಡ್ಯ ಜಿಲ್ಲೆಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಮಗುವಿನ ಪ್ರಾಣವನ್ನು ಅಮಾಯಕ ರೀತಿಯಾಗಿ ಸಿಬ್ಬಂದಿ ವರ್ಗ ವೈದ್ಯರ ನಿರ್ಲಕ್ಷ್ಯದಿಂದ ಬಲಿ ಪಡೆದಿದ್ದಾರೆ. ಅಂತ ವೈದ್ಯರ ಒಂದು ವಿರೋಧವಾಗಿ ಮಂಡ್ಯ ರಕ್ಷಣೆ ವೇದಿಕೆ ಸಾರ್ವಜನಿಕರ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ಮಗುವಿನ ಪ್ರಾಣ ತಕೊಂಡಿದ್ದಾರೆ, ಇದು COD ತನಿಖೆ ಆಗ್ಬೇಕು. ಮತ್ತೆ ಆಸ್ಪತ್ರೆಯಲ್ಲಿ ಮಗುವಿಗೆ ನಿರ್ದಾಕ್ಷಿಣ್ಯವಾಗಿ ಕೊಲೆ ಮಾಡಿದ್ದಾರೆ. ಮತ್ತೆ ಏನು DC ಅವರು, AC ಅವರು, ಪ್ರತಿಯೊಂದು ಆಡಳಿತ ವರ್ಗ ಒಂದು ಜಿಲ್ಲಾಡಳಿತ ಸೇರಿ ಒಂದು ತಂಡನ ರಚನೆ ಮಾಡಿದಾರೆ ಅಂತ ಹೇಳಿದ್ದಾರೆ. ಈ ಅವತ್ತಿನ ದಿನ ಮಾಧ್ಯಮದವರ ಮುಖಾಂತರ ಪೋಷಕರ ತಂದೆ ಹೇಳ್ತಾ ಇದ್ದಾರೆ, ಇವರು ವೈದ್ಯರು ಎಲ್ಲ ಸೇರಿ ಒಂದು ಖಾಲಿ ಹಳೆಯಲ್ಲಿ ಸೈನ್ ಮಾಡಿಸೋದಕ್ಕೆ ನಮ್ಗೆ ಹೇಳಿದಾಗ ಏನಂತ ಓದಿ ಅಂತ ಹೇಳಿದಾಗ ನಮ್ಮ ಮಗುವಿಗೆ ಮೊದಲೇ ಕಿಡ್ನಿ ವೈಫಲ್ಯ ಇತ್ತು, ಹಲವಾರು ಕಾರಣಗಳಿಂದ ಮಗು ಸತ್ತಿದೆ ಅಂತ ಬರ್ದಿದೀವಿ, ಸೈನ್ ಹಾಕು ಅಂತ ಹೇಳಿದ್ದಾರೆ. ಆದ್ರೆ ತಂದೆ ಅವರು ನಿರಾಕರಿಸಿದ್ದಾರೆ. ನಮ್ಮ ಮಗು ಯಾವುದೇ ಕಾರಣಕ್ಕೂ ಯಾವುದೇ ಕಾಯಿಲೆ ಇರಲಿಲ್ಲ, ಚೆನ್ನಾಗೇ ಬಂದು ನಾವು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದೀವಿ, ನೀವು ಸೈನ್ ಹಾಕೊಂಡ್ರೆ ನಾವು ಸೈನ್ ಹಾಕೋಣ ಅಂತ ನಿರಾಕರಿಸಿದ್ರೆ ಅದೊಂದು ಕಾರಣದ ಮುಖಾಂತರನೇ ಇವರು ಈ ದಿನ ವೈದ್ಯರನ್ನ ಕಾರಾಗೃಹ ಶಿಕ್ಷಣ ವಿಧಿಪಡಿಸಬೋದಿತ್ತು. ಆದ್ರೆ ವೈದ್ಯರು ನಿರ್ದಾಕ್ಷಿಣ್ಯವಾಗಿ ಆ ಬೀದಿ ಬೀದಿ ಅಲಿತಾ ಇದ್ದಾರೆ. ಅವರು ಮೊದಲು ಕಾರಾಗೃಹಕ್ಕೆ ಸೇರಿಸೋ ಪ್ರಯತ್ನವನ್ನ ಜಿಲ್ಲಾಡಳಿತ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಈ ರಚನೆ ತಂಡ ಏನ್ ಮಾಡಿದ್ರೆ ಅದ್ರ ಮೇಲೆ ನಮ್ಮ ಸಾರ್ವಜನಿಕರಿಗೆ ನಂಬಿಕೆ ಇಲ್ಲ. ನೀವು ಮೊದಲೇ ನೀವು ಕಾರಾಗೃಹಕ್ಕೆ ಯಾಕೆ ಹಾಕಿಲ್ಲ ಇಲ್ಲಿವರೆಗೂ? ಪೋಷಕರೇ ಹೇಳಿದ ಮೇಲೆ ಡಾಕ್ಟರ್ ಇದಾರೆ, ಒಂದು ನಮ್ಗೆ ಬೆದರಿಕೆ ಹಾಕಿದ್ದಾರೆ ಅಂತ ಮಾಧ್ಯಮದ ಮುಂದೆ ಹೇಳಿದ ಮೇಲೆ ಅದೇ ಸಾಕ್ಷಿ ಆಧಾರ ಮೇಲೆ ಒಳಗಡೆ ಹಾಕೋ ಪ್ರಯತ್ನ ಮಾಡ್ಬೇಕು ನೀವು. ಅದ ಬಿಟ್ಟು ತಂಡ ಮಾಡಿದೀವಿ, ಅದು ಮಾಡಿದ್ವಿ, ಇದು ಮಾಡಿದ್ವಿ ಅಂತ ಹೇಳಿ ವೈದ್ಯರು ಒಂದು ನುಸುಳುವಂತ ಕಾನೂನಿನ ವ್ಯಾಪ್ತಿಯಿಂದ ಒಂದು ಹೊರಗಡೆ ಹೋಗೋ ಪ್ರಯತ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂತ ವೈದ್ಯರನ್ನ ಮೊದಲು ಕಾರಾಗೃಹ ಶಿಕ್ಷೆಗೆ ಒಳಪಡಿಸ್ಬೇಕು. ನಂತರ ಮಗುವಿಗೆ 50 ಲಕ್ಷ ರೂಪಾಯಿ ಕುಟುಂಬಕ್ಕೆ ಪರಿಹಾರ ಕೊಡ್ಬೇಕು. ಮತ್ತೆ ಆಡಳಿತ ವರ್ಗದಲ್ಲಿ CC camera ಎಲ್ಲಿ ಕೆಟ್ಟೋಗಿದೆ ಆ CC ಕ್ಯಾಮೆರಾಗಳ ಸರಿಪಡಿಸ್ಬೇಕು. ವೈದ್ಯರು ಸಹಿ ಮಾಡ್ತಾರೆ, ಅವ್ರ ಮನೇಲೇ ಇರ್ತಾರ, ಹಾಸ್ಪಿಟಲ್ ಕಾರ್ಯನಿರ್ವಹಿಸ್ತಾರ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಬಾಡಿಗೆ ಮೊದಲು ಬಾಡಿ ಸ್ಕ್ಯಾನರ್ ಅನ್ನ ಉಪಯೋಗ ಹಾಕ್ಬೇಕು. ಆಗ ಹಾಕ್ದಾಗ ಅವ್ರ ಮನೇಲಿ ಇದ್ದಾರಾ, ಕರ್ತವ್ಯದಲ್ಲಿ ಇದ್ದಾರಾ ಮೊದಲು ಗೊತ್ತಾಗುತ್ತೆ. ಬಾಡಿ ಸ್ಕ್ಯಾನರ್ ಅಳವಡಿಸ್ಬೇಕು. ಮತ್ತೆ ಪ್ರತಿಯೊಂದು ಕಡೆ ಸಿಸಿ ಕ್ಯಾಮ್ರಾಗಳು ಎಲ್ಲಿ ಕೆಟ್ಟೋಗಿದೆ ಅದನ್ನ ರೆಡಿ ಮಾಡಿಸ್ಬೇಕು. ಮತ್ತೆ ಹೆಚ್ಚುವರಿ ಸಿಸಿ ಕ್ಯಾಮ್ರಾ ಹಾಕ್ಬೇಕು. ಈ ರೀತಿ ಮಾಡಿದ್ರೆ ಸಾರ್ವಜನಿಕರಿಗೆ ಅವ್ರು ಲಂಚ ತಗೋತಾ ಇದಾರ, ಸಾರ್ವಜನಿಕ ಸೇವೆ ಮಾಡ್ತಾ ಇದಾರ ಅರ್ಥ ಆಗುತ್ತೆ. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಜಿಲ್ಲಾಡಳಿತ ಮತ್ತು ಎಲ್ಲ ಒಂದು ಅಲ್ಲಿ ಆಫೀಸಲ್ಲಿ ಕುಂತ್ಕೊಂಡು ನಾವೆಲ್ಲ ನಿಭಾಯಿಸ್ತೀವಿ ಅನ್ನೋದು ಅಧಿಕಾರಿಗಳ ನಿರ್ಲಕ್ಷ್ಯತೆ ತೋರುತ್ತೆ, ಜಿಲ್ಲಾಡಳಿತ ನಿರ್ಲಕ್ಷ್ಯ ತೋರುತ್ತೆ. ದಯವಿಟ್ಟು ಮುಂದೆ ಏನಾದ್ರು ಈ ತರ ಘಟನೆ ನಡೆದಿದಂಗೆ ಮುಂಜಾಗ್ರತೆ ಕ್ರಮ ವಹಿಸ್ಬೇಕು. ಮುಂದಿನ ದಿನಗಳಲ್ಲಿ ಇದೇ ಪ್ರಕರಣಗಳೆಲ್ಲ ಮುಂದೆ ಈ ಆಸ್ಪತ್ರೆಯಲ್ಲಿ ನಡೆದ್ರೆ ನಿಮ್ಮ ಸರ್ಕಾರಿ ಏನು ಆಸ್ಪತ್ರೆ ಬೀಗ ಹಾಕೋ ಮುಖಾಂತರ ನಾವು ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದೀವಿ. Mandya ರಕ್ಷಣಾ ವೇದಿಕೆಯಿಂದ ಬಿ ಶಂಕರ್ ಬಾಬು.